बिस्मिल्लाहिर्रहमानिर्रहीम। सलाम अलैकुम मौजूद हज़रत और बहनों भाइयों, और उर्दू से कन्नड़ा में बोलता हूँ, ठीक है, तो मेरे तेलुगु भाई बहुत हैं। ಸ್ನೇಹಿತರೆ, ನಾನು ಇದು ಪ್ರಯೋಗ ಶ್ರೀ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಪ್ರ- ಪ್ರಯುಕ್ತ ಜಯಂತಿ ಪ್ರಯುಕ್ತ ಮತ್ತು ನಮ್ಮ ಕರ್ನಾಟಕ ವೇದಿಕೆ ಸ್ವ- ವೇದಿಕೆ ರಕ್ಷಣಾ ವೇದಿಕೆ ಮತ್ತು ನಮ್ಮ ಸಿ ಜೆ ಇ ಡಿ ಇವರಿಂದ ಈ ಒಂದು ಕಾರ್ಯಕ್ರಮವನ್ನು ಕ್ಕೆ ನನಗೆ ಆಹ್ವಾನಿಸೋಕ್ಕೆ ಭಾಳ ಸಂತೋಷ ಆಗಿದೆ. ಇದು ಮುಖ್ಯವಾಗಿ ನಾನು ಯಾಕಂದರೆ ಅಂಬೇಡ್ಕರು ಎಲ್ಲ ಎಲ್ಲರಿಗೂ ಗೊತ್ತು. ಅವರು ಸಂವಿಧಾನ ಮೇಲೆ ಸಂವಿಧಾನ ಮೇಲೇ ನಾವೆಲ್ಲ ಹೋಗ್ತಾ ಇರೋದು. ಅದಕ್ಕೆ ನಾವು ಮರೆಯೋಕ್ಕಾಗೋದಿಲ್ಲ. ಈಗ ಫಸ್ಟ್ ನಾನು ಪಾಯಿಂಟ್ ಬರ್ತೀನಿ. ಮುಖ್ಯವಾಗಿ ನಾವು ಮುಖ್ಯ ಆರೋಗ್ಯ, ಆರೋಗ್ಯವೇ ಮಹಾಭಾಗ್ಯ ಅಂತ. ಈಗ ಸಂಶೋಧನೆ ಆಸ್ಪತ್ರೆಯಿಂದ ನೀವೊಂದು ಕಾರ್ಯಕ್ರಮ ಹಮ್ಮಿಸ್ಕೊಂಡಿದ್ದೀವಿ, ಭಾಳ ಒಳ್ಳೆಯದು. ಈ ರೋಗ ಅನ್ನೋದು ನೋಡ್ರಿ ಭಾಳ ಇಂಪಾರ್ಟೆಂಟು. ರೋಗ ಅನ್ನೋದು ಚಿಕ್ಕ ಮಕ್ಕಳಿಂದ ವಯಸ್ಸಾಗೋರು ಬರುತ್ತೆ. ಅವ್ರಿಗೆ ಬರಬೇಕು, ಸೌಕಾರ್ಗೆ ಬಡವರಿಗೆ ಅದೇನಿಲ್ಲ. ಅದು ಯಾವಾಗಲೂ ಬೇಕಾದ್ರೆ ಬರ್ಬೋದು, ಯಾವಾಗಲೂ ಬೇಕಾದ್ರೆ ತಗೊಂಡು ಹೋಗ್ಬೋದು. ಆದರೆ ನಾವು ಮುಖ್ಯವಾಗಿ ಗಮನದಲ್ಲಿಟ್ಕೊಂಡು ಆರೋಗ್ಯ ಹೇಗೆ ನೋಡ್ಕೋಬೇಕಂತ. ಫಸ್ಟು ಯೋಗಿ, ಆಮೇಲೆ ಭೋಗಿ, ಆಮೇಲೆ ರೋಗಿ ಆಗ್ಬಿಡ್ತಾನೆ. ಈಗ ಇನ್ನೊಂದು ಮಾತು ಹೇಳಬೇಕಾದ್ರೆ ನೀವು ನನ್ನ ಹಳೆ ಬೋ ಕೆಲವು ಹಳೆ ಮಾತು ಹೇಳ್ತೀನಿ. ಮೊದಲೆಲ್ಲ ನೋಡಿ ಕಷ್ಟಪಟ್ಟು ಹೇಗಿದ್ರು ಜನರು, ಎಂಬತ್ತು ಸಾವಿರ ಎಂಬತ್ತು ವರ್ಷ ನೂರು ವರ್ಷದ ಮೇಲೆ ಹೋಗ್ತಾಯಿದ್ರು. ಈಗ ಐವತ್ತು ದಾಟ್ರೆ ಬೋನಸ್ನಲ್ಲಿರ್ತಾರೆ. ಯಾಕಂದರೆ ನಾವು ಕಷ್ಟಪಡೋದಿಲ್ಲ. ಏನಿದ್ರು ನಾವು ತಿಂತಾ ಇರೋದೇ ಕೆಮಿಕಲ್ಸು. ಅದು ಇದು ಒಳ್ಳೆಯ ಆರೋಗ್ಯ ಇಲ್ಲ, ಕೌಡಂಗಿಲ್ಲ, ಕೆಮಿಕಲ್ಸ್ ಹಾಕಿ ಎಲ್ಲ ಇರುತ್ತೆ. ಅದಕ್ಕೆ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ಕಾಪಾಡಿಕೊಂಡು ಮುಂದಕ್ಕೆ ನಾವು ನಡ್ಕೋಬೇಕಂತ ಈ ಸಂದರ್ಭಕ್ಕೆ ನಾನು ಅವಕಾಶ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ ಹೇಳ್ತೀನಿ. ಈಗ ಮುಖ್ಯವಾಗಿ ಇದು ಇಂಥ ಕಾರ್ಯಕ್ರಮಗಳು ಆವಾಗಾಗ ಹಮ್ಮಿಕೊಂಡು ಎಲ್ಲರಿಗೆ ಜನಗಳ ಗಮನಕ್ಕೆ ಹೋಗಲಿ ಅಂತ ಹೇಳಿ ಆಶಿಸುತ್ತಾ ಎರಡು ಮಾತು ಮುಗಿಸ್ತೇನೆ.